ಗುಂಡ್ಲುಪೇಟೆಯ ಪಿಡಬ್ಲ್ಯೂಡಿ ಗುತ್ತಿಗೆದಾರರು ಹಾಗೂ ಪರಿಸರ ಪ್ರೇಮಿಗಳಾದ ಶ್ರೀ ಮಂಜುನಾಥ್ ರವರು ನಾ ಕಂಡ ದಸರಾ ಶೀರ್ಷಿಕೆಯಲ್ಲಿ ಪರಿಸರದ ಕಾಳಜಿ ಹಾಗೂ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆಗಳನ್ನು ನಮ್ಮ ಮಿಮಿಕ್ರಿ ರಾಜ್ ಯೂಟ್ಯೂಬ್ ಚಾನಲಲ್ಲಿ ಹಂಚಿಕೊಂಡಿದ್ದಾರೆ.
ನಮಸ್ಕಾರ ನನ್ನೆಲ್ಲ ಗುರು ಹಿರಿಯರು ಹಾಗೂ ಸ್ನೇಹಿತರಿಗೆ. ಈಗಾಗಲೇ ಮೈಸೂರು ವಿಶ್ವವಿಖ್ಯಾತ ದಸರಾ ಹಬ್ಬ, ನವರಾತ್ರಿ, ಒಂಬತ್ತು ದಿವಸ ನವರಾತ್ರಿ ಪ್ರಾರಂಭವಾಗಿದೆ. ಮೈಸೂರು ನಾಡ ಹಬ್ಬ, ಮೈಸೂರಿನ ಒಂದು ವೈಭವವನ್ನ ಸಾರ್ತಕ್ಕಂಥ ಈ ಹಬ್ಬ ಇದು ಮೈಸೂರಿನ ಸುತ್ತಮುತ್ತ ನಮ್ಮ ಇಡೀ ಕರ್ನಾಟಕದ ಜನತೆಗೆ ಇದೊಂದು ಮನೆ ಹಬ್ಬ. ಒಂದನೇ ತಾರೀಕು ಆಯುಧ ಪೂಜಾ, ಎರಡನೇ ತಾರೀಕು ವಿಜಯದಶಮಿ ಏನಿದೆ, ಗಜಪಡೆಗಳು ಏಳ್ನೂರ ಐವತ್ತು ಕೆಜಿ ಚಿನ್ನದ ಅಂಬಾರಿಯನ್ನ ಹೊತ್ತು ಚಾಮುಂಡಿ ಬೆಟ್ಟದಂತ ತರ್ತಕ್ಕಂಥ ತಾಯಿಯ ವಿಗ್ರಹವನ್ನು ಹೊತ್ತು ನಾಲ್ಕೂವರೆ ಕಿಲೋಮೀಟರ್ ಒಂದು ಪ್ರಮುಖ ರಸ್ತೆಗಳಲ್ಲಿ ಗಜಪಡೆಗಳ ಮೂಲಕ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಈ ಗಜಪಡೆಗಳ ಮೂಲಕ ಒಂದು ಬನ್ನಿ ಮಂಟಪಕ್ಕೆ ಸಾಗಿ ಈ ಒಂದು ದಸರಾ ಹಬ್ಬ ಆ, ಅಂತಿಮಗೊಳ್ಳುತ್ತದೆ. ಈ ಒಂದು ನಾಡ ಹಬ್ಬಕ್ಕೆ ಇಡೀ ಕರ್ನಾಟಕದ ಜನತೆ ಸಾಕ್ಷಿ ಆಗ್ತಾರೆ. ನನ್ನ ಒಂದು ಅನಿಸಿಕೆ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ದಸರಾ ಹಬ್ಬದಲ್ಲಿ ಬಂದಂತ ಏನು ಪ್ರವಾಸಿಗರಿರ್ಬೋದು, ದರ್ಶನವನ್ನ ಮಾಡ್ತಕ್ಕಂಥ ಬಂದಂತ ಭಕ್ತಾದಿಗಳಿರ್ಬೋದು, ತಾಯಿಯನ್ನ ನೋಡ್ತಕ್ಕಂಥ ಬಂದ ಭಕ್ತಾದಿಗಳಿರ್ಬೋದು, ಏನು ಈ ಒಂದು ಸುತ್ತಮುತ್ತ ಏನೋ ಇದು ಮರಗಳಿದೆ, ಆ ಕೊಂಬೆಗಳ ಮೂಲಕ ಕುಳಿತುಕೊಂಡು ಆ ಒಂದು ದರ್ಶನವನ್ನ ಮಾಡಬಾರದು. ಈ ಒಂದು ಆ ಏನಿದೆ ದಸರಾ ಒಂದು ಆ ಮೆರವಣಿಗೆ ಏನಿದೆ, ಪ್ರೊಸೆಷನ್ ಅನ್ನ ಏನಿದೆ ಇದನ್ನ ನೋಡಬಾರ್ದು. ಆ ಮತ್ತೆ ಏನು ಈ ಒಂದು ಪ್ಲಾಸ್ಟಿಕ್ ಮತ್ತೆ ಕಸ ಕಡ್ಡಿಗಳನ್ನ ಅಲ್ಲಲ್ಲಿ ಬಿಸಾಕ್ಬಾರ್ದು. ಅದಕ್ಕೆ ಆದಂತ ಒಂದು ಪ್ರತ್ಯೇಕವಾದಂತ ಡಸ್ಟ್ಬಿನ್ಗಳಿದೆ, ಅಲ್ಲಿ ಹಾಕ್ಬೇಕು. ಮೈಸೂರಿನ ಒಂದು ಸ್ವಚ್ಛತೆಗೆ ಮೊದಲನೇ ಆದ್ಯತೆಯನ್ನ ನೀಡಬೇಕು ಅಂತೇಳಿ ನಾನು ತಿಳಿಸ್ತೀನಿ. ನಾನು ಕಂಡಂತ ದಸರಾ ಹಿಂದೆ ನಾನು ಸುಮಾರು ಅಂತಂದ್ರೆ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ನಮ್ಮ ಅತ್ತೆ ಒಬ್ರು ಇದ್ರು ಮೈಸೂರಿನಲ್ಲಿ. ಅವ್ರ ಮನೆಗೆ ನಾನು ಈ ಒಂದು ದಸರಾ ಹಬ್ಬದ ಒಂದು ರಜಾ ದಿನಗಳಲ್ಲಿ ಹೋಗ್ತಾ ಇದ್ದೆ. ಅವರು ಈ ಒಂದು ಮೈಸೂರಿನ ಅರಮನೆ ಕರ್ಕೊಂಡು ಹೋಗ್ತಾ ಇದ್ರು. ತುಂಬಾ ಖುಷಿ ಪಡ್ತಾ ಇದ್ದೆ ನಾನು ಮೈಸೂರಿನ ಅರಮನೆ ನೋಡ್ಬೇಕಂತ ಹೇಳಿ ಹೋದಾಗ ಈ ಒಂದು ರಾತ್ರಿ ಸಮಯದಲ್ಲಿ ಬೀದಿ ಒಂದು ಆ ಒಂದು ಅರಮನೆಯ ದೀಪಾಲಂಕಾರವನ್ನ ನೋಡಿ ನಾನು ಆ ಖುಷಿ ಪಡ್ತಾ ಇದ್ದೆ. ಹಾಗೆ ಮೈಸೂರಿನ ಝೂ ಆಗಿರ್ಬೋದು, ಆ ಕೆ ಆರ್ ಎಸ್ ಆಗಿರ್ಬೋದು, ಚಾಮುಂಡಿ ತಾಯಿಯ ದರ್ಶನ ಆಗಿರ್ಬೋದು, ಈ ಒಂದು ಪ್ರಮುಖವಾದಂತ ಸ್ಥಳಗಳನ್ನ ನಮ್ಮ ಅತ್ತೆಯವರನ್ನು ತೋರಿಸ್ತಾ ಇದ್ರು. ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ದಸರಾ ಹಬ್ಬ ಏನ್ ಆಚರಣೆ ಮಾಡ್ಕೊಂಡ್ ಬಂದ್ರು, ಈಗ ರಾಜ್ಯ ಸರ್ಕಾರ ಕೂಡ ಒಂದು ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದೆ. ಹಬ್ಬದ ವೀಕ್ಷಣೆಗೆ ಬರ್ತಕ್ಕಂಥ ಜನರಲ್ಲಿ ನನ್ನದೊಂದು ಕೋರಿಕೆ ಏನಪ್ಪಾ ಅಂತಂತ ಹೇಳಿದ್ರೆ, ಚಿನ್ನಾಭರಣಗಳನ್ನ ಹಾಕೊಂಡು ಬಂದು ಆ ಒಂದು ಜನಸಂದಣಿ ಇರ್ತಕ್ಕಂಥ ಸ್ಥಳದಲ್ಲಿ ಕಳ್ಳತನ ಆಗ್ತಕ್ಕಂಥ ಚಾನ್ಸಸ್ಗಳಿರ್ತದೆ. ಮತ್ತೆ ಸಣ್ಣ ಪುಟ್ಟ ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ ಬರ್ತಾವ್ರು ತುಂಬಾ ನಿಗಾ ವಹಿಸ್ಕೊಂಡು ಇರ್ಬೇಕು. ಯಾಕೆ ಅಂತ ತುಂಬಾ ರಶ್ ಇರೋ ಕಡೆ ಎಲ್ಲ ಮಕ್ಕಳುಗಳನ್ನ ಜೋಪಾನಾಗಿ ನೋಡ್ಕೊಳ್ಳಿ. ಹಾಗಾಗಿ ಅವನೇನು ಸುತ್ತಮುತ್ತ ಮರಗಳಿದೆ, ಆ ಮರಗಳ ಮೇಲೆ ಕೂತ್ಕೊಂಡು ದಯವಿಟ್ಟು ಯಾರು ಕೂಡ ವೀಕ್ಷಣೆಯನ್ನ ಮಾಡಬೇಡಿ.
ಸ್ವಚ್ಛತೆಗೆ ಮೊದಲನೇ ಆದ್ಯತೆಯನ್ನು ಕೊಡಿ. ಯಾರು ಕಸ ಕಡ್ಡಿ ಪ್ಲಾಸ್ಟಿಕ್ ಐಟಮ್ಗಳು ಏನಿರ್ತದೆ ಅದನ್ನ ಅಲ್ಲಲ್ಲಿ ಬಿಸಾಡಬೇಡಿ. ಅದಕ್ಕೆ ಆದಂತ ಒಂದು ಪ್ರತ್ಯೇಕ ಒಂದು ಕಸದ ತೊಟ್ಟಿಗಳಿರ್ತದೆ, ಡಸ್ಟ್ಬಿನ್ಗಳ ಅಲ್ಲಿ ಇಡಿ ಅಂತೇಳಿ ನಾನು ಎಲ್ರಿಗೂ ಕೂಡ ನಾನು ಮತ್ತೊಮ್ಮೆ ದಸರಾ ಹಬ್ಬದ ಒಂದು ಶುಭಾಶಯಗಳನ್ನು ತಿಳಿಸುತ್ತಾ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ.